ನೋಡಿ ಹೇಗಿದೆ ಅಂತ ನೀವು ನೋಡಿ ಹೇಳ್ರಿ ಸ್ನೇಹಿತರೆ. ಇವತ್ತು ಈ ಸಿದ್ಧಗಂಗಾ ಜಾತ್ರೆಯಲ್ಲಿ ಹೋರಿಗಳು ಹಸುಗಳು ಬೇಜಾರು ಬಂದವರು, ಒಳ್ಳೆ ಹೋರಿಗಳು ಬಂದವೆ ಗುರು. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಆ ಥರ ಇದ್ದಾವೆ ನೋಡಿ ಹೇಗಿದೆ ಅಂತ ನೀವು ನೋಡಿ ಹೇಳ್ರಿ. ಹಲವು ಹಸುಗಳು ಬಂದವು ಗುರು, ಒಳ್ಳೆ ಬೀಜದೋರಿಗಳು ಬಂದವೆ ನೋಡಿ ಹೇಗಿದೆ ಅಂತ ಹೇಳಿ. ಪಾಪ ಯಜಮಾನ್ರು ಮಲ್ಕೊಂಬಿಟ್ಟಿದ್ದಾರೆ ಯಾರೋ. ಹಾಂ, ಒಂದು ಸ್ವಲ್ಪ ಯಜಮಾನ್ರು ದಾರಿ ಬಿಟ್ಬಿಡಿ. ಜಾತ್ರೆ ಮಾತ್ರ ಸೂಪರ್ ಆಗಿದೆ ಗುರು, ಒಳ್ಳೆ ಬಯಲು ಇದೆ. ಇಲ್ಲಿ ಮಾತ್ರ ಹೇಳಿ ಮಾಡಿಸ್ದಂಗಿದೆ ಜಾಗ ಮಾತ್ರ. ಈ ಜಾತ್ರೆಗಂತಾನೆ ಜಾಗ ಬಿಟ್ಟಿರ್ಬೇಕು ಅನ್ಕೊತೀನಿ. ನೋಡೋಣ ಬನ್ನಿ. ಹಾಗೆ ಹೋರಿಗಳು ನೋಡ್ರಿ ಕುತ್ಕೊಂಡ್ಬಿಟ್ಟಿದ್ದಾವೆ. ಬಿಸಿಲು ಕಟ್ಟಾಕಿದ್ದೀರಾ, ಬಿಸಿಲು ಕಟ್ಟಾಕಿದ್ದೀರಾ. ನೋಡಿದ್ರು ಹೆಂಗೆ ಡೆಕೋರೇಷನ್ ಮಾಡಾರ, ಸೂಪರ್ ಆಗಿದೆ ಅವರು. ಇದೇನು ಓರಿನಾ ಹಸುನಾ?
ಓರಿ.
ಓರಿನಾ? ಒಂಟಿ ಓರಿನಾ? ಸಾದಾ ಮುದ್ದು ಮುದ್ದಾಗಿ ಅಲಂಕಾರ ಮಾಡಿದ್ದೀರಪ್ಪ. ಭಾನುವಾರ ಬರ್ತೀನಿ, ಸಿಗ್ತೀನಿ. ನಂಗೆ ಟೈಮ್ ಆಯ್ತು, ನಾನು ಹೊರಟೆ ಅದಕ್ಕೆ. ಓಯ್ ನನಗೆ ಹೊಡಿಯೋಕೆ ಬರ್ತೀರೋ? ಆಯ್ತಪ್ಪ, ಸಂತೋಷ. ನೋಡಿ ಜಾತ್ರೆ ಮಾತ್ರ ತುಂಬ ಸಗದಾಗಿದೆ ಗುರುವೆ, ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಸಾಲದು. ಹೋರಿಗಳು ಹಂಗೆ ಬಂದವೆ, ಇನ್ನೂ ಬರ್ತಾ ಇದ್ದಾವೆ ಹೋರಿಗಳು. ನೋಡ್ರಿ ಯಾವ ಥರ ಇದೆ ಅಂತ ನೀವು ನೋಡಿ. ಇನ್ನು ಪೆಂಡಲ್ ಇವತ್ತಿಂದ ಸ್ಟಾರ್ಟು, ಇನ್ನು ಇವತ್ತಿಂದ ಹಾಕ್ತಾವ್ರೆ, ಹಾಕ್ಲಿ ನೋಡೋಣ.
Side side.
ಅಣ್ಣ ಭಾನುವಾರ ಬರ್ತೀನಿ, ಇವತ್ತು ಟೈಮ್ ಇಲ್ಲ ಅದಕ್ಕೆ.
ಹಾಂ, ಆಯ್ತು ಆಯ್ತು, ಬಾ.
ಹ್ಞೂ, ಭಾನುವಾರ ಬರ್ತೀನಿ, ಇದೇ ಜಾಗಕ್ಕೆ ಬರ್ತೀನಿ, ತೋರಿಸ್ಕೊಳತ್ತೀನಿ ಇವಾಗ.
ಹಾಂ, ಬಾ ಬಾ. ಹಾಂ ಹಾಂ, ಇನ್ನೇ ಬರ್ಬೇಕಲ್ಲ, ದೊಡ್ಡವಲ್ಲ ಬರ್ಬೇಕು.
ಹಾಂ, ಇನ್ನೂ ದೊಡ್ಡ ಬರ್ಬೇಕಾ? ಎಷ್ಟು ಜೊತೆ ಕಟ್ಟಿದ್ದೀರಣ್ಣ?
ಹಾಂ, ಬತ್ತ ಬತ್ತವೆ.
ಎಷ್ಟು ಜೊತೆ ಕಟ್ಟಿದ್ದೀರಾ ಟೋಟಲ್? ಎಷ್ಟು ಜೊತೆ ಕಟ್ಟಿದ್ದೀರಾ?
ಅದೇ ಒಂದು 18-20 ಜೊತೆ ಯಾವ್ದಾವ ಇಲ್ಲಿ.
ಹಾಂ, ಭಾನುವಾರ ಬರ್ತೀವಿ ನಾವು.
ಹಾಂ ಹಾಂ.
ಅಣ್ಣ ಹಿಂಗಸ್ ಹೋಗಕ್ಕೆ ದಾರಿ ಐತಾ? ಹಾಂ, ನೋಡಿ, ಹೊಡಿಯೋಕ್ಕೆ ಬರ್ತದೆ ಗುರುವೇ ನನಗೆ. ನೋಡ್ರಿ ಯಾವ ಥರ ಇದಾವೆ ಅಂತ ನೀವು ಹೇಳ್ರಿ. ಇನ್ನೂ ತುಂಬ್ತಾ ಇದೆ ಇವಾಗ ಜಾತ್ರೆ. ಮೂಲೆ ಮೂಲೆಯಿಂದ ಬರ್ತಾರೆ ರೈತರು. ಹೇ, ಅವೆಲ್ಲ ಸ್ಟಾರ್ಟ್ ಆಗವನೆ. ಹೋರಿಗಳು ಮಾತ್ರ ಸೂಪರಾಗಿ ಸಾಕ್ತಾರಪ್ಪ ರೈತರು. ರೈತರು ಸಾಕೋದ್ರ ಮೇಲೆ ಗತ್ತು. ನೋಡೋಣ ಬನ್ನಿ ಹಾಗೆ ಇನ್ನೂ ಹೇಗೆ ಯಾವ್ಯಾವ ಥರ ಇದಾವೆ ಹೋರಿಗಳು. ಇನ್ನೂ ಖಾಲಿ ಖಾಲಿ ಇದೆಯಪ್ಪ ಅವು. ಹಾಂ, ಇನ್ನೂ ಆ ಥರ ಎಲ್ಲ ಇದ್ದಾವೆ, ನೋಡಿಸ್ಬೇಕು. ಭಾನುವಾರ ಬರೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಇದು ಸಿದ್ದಗಂಗಾ ಜಾತ್ರೆ ಎಲ್ಲ ಒಂದು ಸುತ್ತು, ಒಂದು ರೌಂಡು ಹಾಕೋಣ ಬನ್ನಿರಿ. ಹಾಗೆ ತೋರಿಸ್ತೀನಿ ಇನ್ನೊಂದು ಸ್ವಲ್ಪ, ಹಾಗೆ ನೋಡ್ಕೊಂಡು ಹೋಗೋಣ, ತೋರಿಸ್ತೀನಿ ಬನ್ನಿ. ರೈತರು ಮಾತ್ರ ಎಲ್ಲ ಹೊಡ್ಕೊಂಬಂದಾರ ಗುರು. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ಥರ ಇದೆ ಅಂತ ನೀವು ನೋಡಿ, ನಿಮಗೂ ತೋರಿಸ್ಬೇಕಲ್ವಾ. ನೋಡ್ರಿ, ಇನ್ನೂ ತುಂಬಬೇಕು, ತುಂಬಲಿ ನೋಡೋಣ. ಇನ್ನೂ ಆ ಕಡೆ ಎಲ್ಲ ಇದಾವೆ ನೋಡ್ರಿ. ಎಲ್ಲ ಶಾಮಿಯಾನ ಹಾಕಿ ಪೆಂಡಲ್ ಹಾಕಿ ಎಲ್ಲ ರೆಡಿ ಮಾಡೋದು ಗುರು. ಇದಿನ್ನೂ ಖಾಲಿ ಹೊಡಿತಾ ಇದೆ. ನಾಳೆ ಭಾನುವಾರದ ತುಂಬೋದು. ನೋಡೋಣ ಮನೆ ಹಾಗೆ ಯಾವ ಥರ ಇದೆ ಅಂತೇಳಿ.